ನಮಸ್ಕಾರ ವೀಕ್ಷಕರೇ, SCN TV ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ತಾಳಿಕೋಟಿ ತಾಲೂಕಿನ ಶರಣ ಸೋಮನಾಳ ಗ್ರಾಮದ ಲಿಂಗೈಕ್ಯ ಗುರುಲಿಂಗ ಶರಣರ 6ನೇ ಪುಣ್ಯರಾಧನೆ ಕಾರ್ಯಕ್ರಮ ಭಕ್ತಿಭಾವದಿಂದ ನೆರವೇರಿತು. ಈ ಭಕ್ತಿಪೂರ್ಣ ಸಮಾರಂಭದಲ್ಲಿ ಜ್ಯೋತಿಷ್ಯ ರತ್ನ ಪರಮಪೂಜ್ಯ ರಾಮಲಿಂಗಯ್ಯ ಸ್ವಾಮಿಗಳು ಚಬನೂರು ಹಾಗೂ ಷಡಾಕ್ಷರ ಬ್ರಹ್ಮ ಬ್ರಹ್ಮಮಠ ನಾವದಗಿಯ ಶ್ರೀ ರಾಜಗುರು ರಾಜೇಂದ್ರ ಒಡೆಯರ್ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಸಾನ್ನಿಧ್ಯ ವಹಿಸಿ ಮಾತನಾಡಿದ ಚಬನೂರಿನ ಶ್ರೀಗಳು ಹೇಳಿದರು, ಇಂದಿನ ಯುಗದಲ್ಲಿ ಯೋಗಪೀಠಗಳು ಭೋಗಪಾಠದ ಕೇಂದ್ರಗಳಾಗುತ್ತಿವೆ. ಕೆಲವು ಮಠಮಾನ್ಯರು ರಾಜಕೀಯ ವ್ಯಕ್ತಿಗಳ ಹಿಂದೆ ಬಿದ್ದು ಮಠದ ಪರಂಪರೆಯ ಗೌರವವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಈಗಲಾದರೂ ನಾವು ಎಚ್ಚೆತ್ತುಕೊಳ್ಳಬೇಕು. ಜಾತಿ, ಮತ, ಪಂಥಗಳ ಅಂತರವನ್ನು ಬಿಟ್ಟು ಸಮಾಜ ಸುಧಾರಣೆಯ ಮಾರ್ಗವನ್ನು ಹಿಡಿಯಬೇಕು ಎಂದು ಶ್ರೀಗಳು ಭಕ್ತರನ್ನು ಮನದಾಳಿಂದ ಬೋಧಿಸಿದರು. ಕಾರ್ಯಕ್ರಮದಲ್ಲಿ ಭಕ್ತಜನರು, ಗ್ರಾಮಸ್ಥರು ಹಾಗೂ ಶರಣಭಾವದಾನಿಗಳು ಉಪಸ್ಥಿತರಿದ್ದರು. ವರದಿ SCN TV news, Sharana Somanal.
ಮುಂದೆ ನೋಡು ತಮ್ಮ, ನೀ ಲಿಂಗ ಕಟ್ಕೋರಪ್ಪ ಕೇಳಿದ್ರೆ ನಮ್ಮ ಶರಣರು, ಲಿಂಗ ಕಟ್ಕೋ, ವಿಭೂತಿ ಹಚ್ಕೋ, ನೀ ಚಲೋ ತಾಯಿ ಬಾರಪ್ಪ ಅಂದ್ರೆ ಮಗನೇ ನಿನ್ನ ಕೈ ಕಡಿತಿ ಅಂತಾರೋ. ಆಳುವವರ ಕಣ್ಣನ್ನು ಕೀಳುವವರು ಬರ್ತಾರೋ, ಕಣ್ಣು ಕಿತ್ತಾರೋ ನಿನ್ನು. ಅರ್ಧಂಬರ್ಧ ಅದಕ್ಕೆ ಆಚಾರ ಇಲ್ಲ, ವಿಚಾರ ಇಲ್ಲ, ಧರ್ಮ ಗೊತ್ತಿಲ್ಲ, ಸೋಮ ಸ್ವಾಮಿ ಅಂತ ಕ್ಯಾವಿ ಹಾಕೊಂಡು ಅಧರ್ಮಲಿಂತ ಬಂದು ನಿನ್ನಂತ ಕಣ್ಣು ಕಿತ್ತು ಅಂತ ಕಾಲ ಬರ್ತದ ಅಂತವ್ರು ಹುಟ್ಟ್ಯಾರೋ ಜಗದಾಗ ಅಂತ ಹೇಳ್ದ ಮಳ್ಳಪ್ಪತ್ತೆ. ಆಳುವವರ ಕಣ್ಣನ್ನು ಕೀಳುವವರು ಬರ್ತಾರೋ, ನಲಿಯುವ ದುಡಿಯುವ ಕೈ ಕಡದಿ ಸರ್ತಿ ಬರ್ತಾರೋ. ನಡೀತಾವೋ ಯೋಗ ಪೀಠದಲ್ಲಿ ಭೋಗ ಪಾಠ ನಡೀತಾವೋ. ಇದರ ಅರ್ಥ ಏನ್ರಿ? ಆಗಿನ ಕಾಲದೊಳಗ ವಚನ ಸಾಹಿತ್ಯಗಳಿದ್ದು ಮಠ ಮಂದಿರದಲ್ಲಿ ಲಿಂಗ ಪೂಜೆ, ಏನ ಹೇಳಿದ್ರಲ್ಲ ಸ್ವಾಭಾವಿಕ ಲಿಂಗ ಪೂಜೆ, ವಚನಗಳು, ಸಾಹಿತ್ಯಗಳು, ಮಂತ್ರ, ಜಪ, ತಪ ಇದ್ದು ಸ್ವಾಮಿಗಳ ಬಲ್ಲಿ. ಇಲ್ಲಿಗ ಯೋಗ ಪೀಠದಲ್ಲಿ ಭೋಗ ಪಾಠ ನಡೀತಾದೋ ಎಲ್ಲ ಹದಗೆಟ್ಟು ಹೈದರಾಬಾದ್ ಹೋಗ್ಯಾವ. ಏನು ಆಚಾರ ಇಲ್ಲ, ವಿಚಾರ ಇಲ್ಲ, ಏನೂ ಇಲ್ಲ. ಇದ್ದಿದ್ದು ಕೆಡಿಸೋದು ಮಠದಾಗ ಕುಂತು ಅದು ಹಾಂಗ್ ಹೋಗು, ನೀ ಈ ಕಡೆ ಓಟ್ ಹಾಕು, ನೀ ಹಿಂಗ ಮಾಡು. ಯೋಗ ಪೀಠದಲ್ಲಿ ಭೋಗ ಪಾಠ ನಡೀತಾದೋ, ಭೋಗಿ ಜನರ ಕೈಯಾಗ ಸಿಕ್ಕು ಯೋಗಿ ಮೆರಿತಾನೋ. ನಡೆದಲ್ಲ? ನಡೆದ ನೋಡಿ. ಏ ನಾ ಇಷ್ಟು ರೊಕ್ಕ ಕೊಡ್ತೀನಿ, ಸ್ಟ್ರೈಕ್ ಮಾಡೋ ಸ್ವಾಮಿ. ಅವು 10 ಮಂದಿ ಸ್ವಾಮಿಗಳು ಕರ್ಕೊಂಡು ನಮ್ಮ ಧರ್ಮ ಗೊತ್ತಿಲ್ಲದ ಬೈಲಾಗ ನಿಂತು ಅವ್ರು ವಿಧಾನಸೌಧದಾಗ ಹೋಗಿ ನಾವು ಗೇಟ್ ಕಾಯ್ದು. ಆಗಿನ ಕಾಲದೊಳಗ ಅತನಿ ಮುರುಗೇಂದ್ರ ಮಹಾಸ್ವಾಮಿಗಳು ಎಂತೆಂತ ಸ್ವಾಮಿಗಳಾಗಿ ಹೋದ್ರು. ಆಗಿನ ಕಾಲದಾಗ ರಾಜಕೀಯ ಮಂದಿ ಸ್ವಾಮಿಗಳು ಇವತ್ತು ದರ್ಶನಕ್ಕೆ ಬರ್ತೀವಿ, ಸಿಗ್ತಾರನ್ರಿ ಪೀಠದಾಗ ಅಂತ ಕೇಳ್ತಿದ್ರು. ಈಗ ಇಲ್ರಿ, ನಮ್ಮ ಪಾಯಿಲ ಬಗಲಾಗ ಇಟ್ಟುಕೊಂಡು ಅವ್ರು ನಾವು ಕಾಯ್ಲಕತ್ತೀವಿ. ಭೋಗಿ ಕೈಯಾಗ ಸಿಕ್ಕು ಯೋಗಿ ಮರಿತಾನು, ಕುಣಿತಾನು ಅಂದ್ರು ಮೆರಿತಾನು.